ಅಮ್ಮ ಅಮ್ಮ ಅಮ್ಮ, ನನಗೆ ಮದುವೆ ಮಾಡಲ್ವಾ? ವಯಸ್ಸು ಮೀರ್ತಾ ಇದೆ.
ಅಯ್ಯೋ, ಮಾಡ್ತೀನಿ ಕಂದ, ಯಾವಾಗ ಮಾಡ್ತೀಯಮ್ಮ? ಗಣೇಶನ ಈ ಪ್ರಶ್ನೆಗೆ ಪಾರ್ವತಿಯು ಯೋಚಿಸುತ್ತಾ, ಅಯ್ಯೋ, ಇವನಿಗೆ ಹೆಣ್ಣು ಯಾರು ಕೊಡುತ್ತಾರೆ? ಇವನದು ಆನೆಯ ಮುಖ, ಡೊಳ್ಳು ಹೊಟ್ಟೆ, ಗಿಡ್ಡ ಶರೀರ. ಆದರೆ ಮಗನ ಮನಸ್ಸನ್ನು ನೋಯಿಸಲು ಬಯಸದ ತಾಯಿ ಪಾರ್ವತಿ, ಮಗು ಗಣಪ, ನಿನ್ನ ಮದುವೆಗೆ ಬೇಕಾದ ಸಾಮಗ್ರಿಗಳನ್ನು ಸಂಗ್ರಹಿಸು, ಆಮೇಲೆ ನಿನ್ನ ಮದುವೆ ಮಾಡೋಣ ಎಂದಳು. ಖುಷಿ ಖುಷಿಯಿಂದ ಗಣೇಶನು ಸಹಿತ ಮದುವೆಗೆ ಬೇಕಾಗುವ ಸಾಮಗ್ರಿಗಳನ್ನು ಪಟ್ಟಿ ತಯಾರಿಸಿದ. ವಧುವಿಗೆ ತಾಳಿ ತರಬೇಕು, ಆಮಂತ್ರಣ ಪತ್ರಿಕೆ, ತಿಂಡಿ ತಿನಿಸು, ಊಟದ ವ್ಯವಸ್ಥೆ, ಹೀಗೆ ಗಣೇಶನಿಂದ ಒಂದು ಪಟ್ಟಿ ತಯಾರಾಯಿತು. ತಾಳಿಯನ್ನು ತರುವ ಕೆಲಸವನ್ನು ಗಣಪ ಕುರಿಗೆ ವಹಿಸಿದ. ಆ ಕುರಿ ಸಂತಸದಿಂದ ತಾಳಿ ತರುವನೆಂದು ಅಕ್ಕಸಾಲಿಗ ಅಂದರೆ ಒಡವೆ ವ್ಯಾಪಾರಿಯ ಬಳಿ ಹೋಯಿತು. ಅಕ್ಕಸಾಲಿಗ ಮಾಡಿಟ್ಟ ಒಡವೆಗಳಲ್ಲಿ ತಾಳಿಯೊಂದನ್ನು ಅವನು ಕಣ್ಣು ತಪ್ಪಿಸಿ ಎತ್ತಿಕೊಂಡು ಓಡುತ್ತಾ ಗಣೇಶನ ಬಳಿ ಬರುತ್ತಿತ್ತು. ಕುರಿ ಓಡುವ ರಭಸದಲ್ಲಿ ತಾಳಿ ಎಲ್ಲೋ ಬಿದ್ದು ಹೋಯಿತು. ಅದನ್ನು ಹುಡುಕುತ್ತಾ ಸಾಗಿತು. ಅದಿನ್ನೂ ಸಿಗಲೇ ಇಲ್ಲ. ಈಗಲೂ ಕುರಿ ನೆಲದಲ್ಲಿ ತಾಳಿಗಾಗಿ ಹುಡುಕುತ್ತಲೇ ಇದೆ. ಕುರಿ ಮೇಯುವುದೇ ಹಾಗೆ, ಬೇಕಾದರೆ ಒಮ್ಮೆ ಗಮನಿಸಿ. ಕುರಿ ಯಾವಾಗಲೂ ತಲೆ ತಗ್ಗಿಸಿಕೊಂಡೇ ಗಣೇಶನ ವಧುವಿನ ತಾಳಿಯನ್ನು ಹುಡುಕುತ್ತಿರುತ್ತದೆ. ಗಣೇಶನ ಮದುವೆ ಊಟಕ್ಕೆ ಸಿಹಿ ತಿಂಡಿ ಕಡುಬು. ಮದುವೆಗೆ ಸಾಕಾಗುವಷ್ಟು ಕಡುಬು ಮಾಡಲು ಗಣೇಶ ನವಜಾತ ಶಿಶುವಿಗೆ ಒಪ್ಪಿಸಿದ. ಆ ಮಕ್ಕಳು ಹುಟ್ಟಿದಾಗಿನಿಂದ ತಿಂಗಳಾನುಗಟ್ಟಲೆ ಮುಷ್ಟಿಯನ್ನು ಬಿಗಿ ಹಿಡಿದು ಕಡುಬನ್ನು ಮಾಡುತ್ತಲೇ ಇವೆ. ಆ ಕೆಲಸ ಈಗಲೂ ನಿರಂತರವಾಗಿ ಸಾಗುತ್ತಲೇ ಇದೆ. ಅವುಗಳ ಮುಷ್ಟಿಯಲ್ಲಿ ಇನ್ನೂ ಕಡುಬುಗಳು ತಯಾರಾಗಲೇ ಇಲ್ಲ. ಮದುವೆಯ ಖರ್ಚಿಗೆ ಹಣ ಬೇಕಲ್ಲವೇ? ಹಣವನ್ನು ತರಲು ಗಣೇಶನು ಇಲಿ ಮತ್ತು ಹೆಗ್ಗಣಗಳಿಗೆ ಹೇಳಿದನು. ಅವು ಇಂದಿಗೂ ನೆಲವನ್ನು ತೋಡುತ್ತಲೇ ಇವೆ. ಆದರೆ ಹಣವಿನ್ನೂ ದೊರಕಲೇ ಇಲ್ಲ. ಈ ಕೆಲಸ ಇಂದಿಗೂ ಹಾಗೆ ಸಾಗುತ್ತಲೇ ಇದೆ. ಇನ್ನು ಅತಿಥಿಗಳು ನೆಂಟರು ಇಷ್ಟರನ್ನು ಮದುವೆಗೆ ಕರೆಯಲು ಗಣೇಶನೇ ಖುದ್ದಾಗಿ ಹೊರಟನು. ಒಂದು ವಾಹನ ಬೇಡವೇ? ಅದಕ್ಕಾಗಿ ಅವನು ಆನೆಯನ್ನು ಕರೆದನು. ಅದು ಗಣೇಶನನ್ನು ಹೊರಲು ನಾನು ಅಸಮರ್ಥ ಎಂದು, ನನ್ನಿಂದಾಗದು ಎಂದು ಹೇಳಿತು. ಕೋಪಗೊಂಡ ಗಣಪ, ನಿನ್ನ ದೇಹ ಎಷ್ಟು ದೊಡ್ಡದಿದ್ದರೂ ನಿನಗೆ ಬುದ್ಧಿವಂತಿಕೆ ಕಡಿಮೆಯಾಗಲಿ ಎಂದು ಶಪಿಸಿದನು. ನಂತರ ಕತ್ತೆಯೊಂದನ್ನು ಕರೆದನು. ಅದು, ಅಬ್ಬಾ, ನಿನ್ನನ್ನು ಹೊರಲು ನನ್ನಿಂದ ಸಾಧ್ಯವೇ ಇಲ್ಲ ಎಂದಿತು. ಮತ್ತೆ ಕೋಪಗೊಂಡ ಗಣಪ, ನೀನು ಯಾವಾಗಲೂ ಭಾರವನ್ನೇ ಹೊರುವಂತಾಗಲಿ ಎಂದು ಶಾಪವನ್ನಿತ್ತನು. ಆನೆ ಕತ್ತೆಗಳು ಗಣೇಶನನ್ನು ಹೊತ್ತು ಸಾಗಲು ನಿರಾಕರಿಸಿದ ಕಾರಣ ಶಾಪಗ್ರಸ್ತರಾದವು. ಕೊನೆಗೆ ಗಣಪತಿ ಇಲಿಯೊಂದನ್ನು ಕೇಳಿದನು. ಆನೆ ಕತ್ತೆಗಳಿಗೆ ಶಾಪವಿತ್ತಿದ್ದನ್ನು ಕಣ್ಣಾರೆ ಕಂಡಿದ್ದ ಇಲಿ ಕೂಡಲೇ ಒಪ್ಪಿಕೊಂಡಿತು. ಆದದ್ದಾಗಲಿ ಅವನವನು, ನಾನು ಆಗಲ್ಲ ಅಂದ್ರ ಶಾಪ ಕೊಟ್ಟ ಕೊಡ್ತಾನಿತ್ತ ಎಂದು ದೃಢ ಮನಸ್ಸು ಮಾಡಿತು. ಇಲಿಯನ್ನೇರಿ ಗಣಪ ಹೊರಟ.
ದಾರಿಯಲ್ಲಿ ಹಾವೊಂದು ಅಡ್ಡ ಬಂದಿತು. ಹೆದರಿದ ಇಲಿ ಗಣೇಶನನ್ನು ನೆಲಕ್ಕೆ ಕೆಡವಿ ಬಿಲ ಸೇರಿತು. ಹೊಟ್ಟೆಯೊಡೆದ ಗಣಪ ಹಾವನ್ನೇ ಎತ್ತಿ ತನ್ನ ಹೊಟ್ಟೆಗೆ ಬೆಲ್ಟ್ನಂತೆ ಬಿಗಿದು ಇಲಿಯನ್ನೇರಿ ಹೊರಟ. ಕುರಿಗೆ ತಾಳಿ ಸಿಗಲಿಲ್ಲ, ಮಕ್ಕಳು ಕಡುಬನ್ನು ತಯಾರಿಸಿ ಕೊಡಲಿಲ್ಲ, ಇಲಿಯ ಗಿಣಿಗಳಿಗೆ ಹಣ ದೊರೆಯಲಿಲ್ಲ. ಆದ್ದರಿಂದ ಈಗಲೂ ಗ್ರಾಮೀಣ ಪ್ರದೇಶದಲ್ಲಿ ಯುವಕ ಯುವತಿಯರಿಗೆ ಸಕಾಲಕ್ಕೆ ಮದುವೆಯಾಗದಿದ್ದರೆ ಏನಪ್ಪಾ ಗಣೇಶನ ಮದುವೆ ಥರ ಆಗುತ್ತಿದೆ ಎನ್ನುವ ಗಾದೆ ಈಗಲೂ ರೂಢಿಯಲ್ಲಿದೆ. ಗಣೇಶನಿಗೆ ಮದುವೆ ಅಂದರೆ ಅಷ್ಟು ಇಷ್ಟವಂತೆ. ಒಂದು ವೇಳೆ ಸೂಜಿ ಕಳೆದು ಹೋದರೆ ಅದು ಸಿಗಬೇಕಾದರೆ ಗಣೇಶ ನಿನಗೆ ಮದುವೆ ಮಾಡಿಸುತ್ತೇನೆ ಎಂದರೆ ಕಳೆದು ಹೋದ ಸೂಜಿ ಸಿಗುತ್ತದೆಯಂತೆ. ಏಕೆಂದರೆ ಸೂಜಿ ಡಬ್ಬಣಗಳಿಗೆ ಗಣೇಶ ತನ್ನ ಮದುವೆಗೆ ಚಪ್ಪರ ಹಾಕಲು ಹೇಳಿದ್ದನಂತೆ. ಹೌದು, ಗಣೇಶನ ಮದುವೆಗೆ ನೂರೆಂಟು ವಿಘ್ನವಂತೆ. ವಿಘ್ನ ವಿನಾಶಕನಿಗೆ ವಿಘ್ನ ನೋಡಿ. ಇದು ಗ್ರಾಮೀಣ ಪ್ರದೇಶದಲ್ಲಿ ಗಣೇಶನ ಜನರು ಹೇಳುವ ಪ್ರಚಲಿತವಿರುವ ಕತೆ. ಆದರೆ ಇನ್ನೊಂದು ನಂಬಿಕೆಯ ಪ್ರಕಾರ ಪ್ರಜಾಪತಿ ಬ್ರಹ್ಮನಿಗೆ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಪುತ್ರಿಯರಿದ್ದರು. ಅವರಲ್ಲಿ ಒಬ್ಬಳನ್ನು ಗಣೇಶನಿಗೂ ಇನ್ನೊಬ್ಬಳನ್ನು ಕಾರ್ತಿಕೇಯನಿಗೂ ಮದುವೆ ಮಾಡಿಕೊಡಬೇಕೆಂದು ತೀರ್ಮಾನಿಸಿ ಪಾರ್ವತಿ ದೇವಿಯು ಈ ವಿಷಯವನ್ನು ಶಿವನಲ್ಲಿ ಹೇಳಿದಳು. ಆದರೆ ಶಿವನು ಬರಿಯ ಸಿದ್ಧಿ ಇದ್ದು ಬುದ್ಧಿ ಇಲ್ಲದಿದ್ದರೆ ಪ್ರಯೋಜನವಿಲ್ಲ, ಬರೀ ಬುದ್ಧಿ ಇದ್ದು ಸಿದ್ಧಿ ಇಲ್ಲದಿದ್ದರೂ ಪ್ರಯೋಜನವಿಲ್ಲ. ಆದ್ದರಿಂದ
ಇಬ್ಬರೂ ಗಣೇಶನ ಜೊತೆಗೆ ಇರಲಿ, ಗಣಪತಿ ಜ್ಞಾನದ ಅಧಿಪತಿಯಾಗಿರುವುದರಿಂದ ಇಬ್ಬರೂ ಅವನನ್ನೇ ವರಿಸಲಿ ಎಂದ. ಹಾಗೆ ಸಿದ್ಧಿ ಬುದ್ಧಿ ಇಬ್ಬರೂ ಗಣಪನನ್ನು ಮದುವೆಯಾದರು. ಇಬ್ಬರಿಗೆ ಶುಭ ಮತ್ತು ಲಭ ಎಂಬ ಮಕ್ಕಳು ಜನಿಸಿದರು.